ನಮಸ್ಕಾರ. ವೀರಲೋಕ ಪುಸ್ತಕ ಸಂತೆಯಲ್ಲಿ ನಮ್ಮ ಜೊತೆಗೆ ಖ್ಯಾತ ಬರಹಗಾರರಾಗಿರುವಂಥ ನಾಗೇಶ್ ಹೆಗಡೆ ಅವರಿದ್ದಾರೆ. ಒಟ್ಟಾರೆ ಇಲ್ಲಿಯ ಪುಸ್ತಕ ಸಂತೆಯ ವ್ಯವಸ್ಥೆ ಮತ್ತು ಇದರ ಪ್ರಯೋಜನಗಳು ಯಾವ ರೀತಿ ಸಿಗುತ್ತೆ ಅನ್ನುವಂಥದ್ರ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ. ತುಂಬಾ ಚೆನ್ನಾಗಿದೆ ರೀ. ನಾನು ಏನೋ ಒಂದು ಅಂದ್ಕೊಂಡಿದ್ದೆ, ಎಷ್ಟೋ ಪುಸ್ತಕ ಮೇಳಗಳನ್ನು ಮಳಿಗೆಗಳನ್ನು ನೋಡಿದ್ದೀವಿ, ಸಾಹಿತ್ಯ ಸಮ್ಮೇಳನಗಳನ್ನು ನೋಡಿದ್ದೀವಿ, ಅದು ಇಷ್ಟು ಅಚ್ಚುಕಟ್ಟಾಗಿರೋದು, ಇಷ್ಟು ವ್ಯವಸ್ಥಿತವಾಗಿರೋದು, ಇಷ್ಟು ತುಂಬ ಅಪರೂಪ. ಮೊದಲನೇ ಬಾರಿ ನೋಡ್ತಾ ಇದ್ದೀನಿ ನಾನು. ಮಳೆ ಬಂದರೆ ಏನು ಕೆಟ್ಟೋಗತ್ತೋ, ತುಂಬ ರಾಡಿ ಆಗತ್ತೆ ಅಂದ್ಕೊಂಡಿದ್ದೆ, ಅಥವಾ ಬೇಸಿಗೆ ಬಿಸಿ ಆದರೆ ತುಂಬ ಧೂಳಿರತ್ತೆ ಅಂದ್ಕೊಂಡಿದ್ದೆ. ಇಲ್ಲಿ ಧೂಳಿಲ್ಲ, ಮಳೆ ಇಲ್ಲ. ಪ್ರತಿಯೊಂದು ಮಳಿಗೆಗೂ ನಿಮ್ಮವರೇ ವೀರಲೋಕದವರೇ ಹೆಸರು ಕೂಡ ಬರೆದುಕೊಟ್ಟಿದ್ದಾರೆ. ಆಮೇಲೆ ಸಾಕಷ್ಟು ಜನರಿಗೆ ಇಂಟರ್ಯಾಕ್ಟ್ ಮಾಡಿಕೊಂಡು ಪರಸ್ಪರ ಲೇಖಕರು ಲೇಖಕರ ಜೊತೆಗೆ, ಲೇಖಕರು ಓದುಗರ ಜೊತೆಗೆ, ಹೀಗೆ ಪರಸ್ಪರ ಮಾತಾಡ್ಕೊಳ್ಳಿಕ್ಕೆ ಅನುಕೂಲವಾಗುವಷ್ಟು ಸಾಂದ್ರವಾಗಿ ಒಂದೇ ಕಡೆ ತುಂಬ ಸುತ್ತಾಡೋದು ಕೂಡ ಬೇಕಾಗಲ್ಲ, ಅಚ್ಚುಕಟ್ಟಾಗಿದೆ. ಅಭಿನಂದನೆಗಳು ವೀರಲೋಕದ ಇಡೀ ತಂಡಕ್ಕೆ ನನ್ನ ಅಭಿ.
ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಹಿಂದಿನ ಅಧ್ಯಕ್ಷರಾದಂಥ ಬಳಿಗಾರ್ ಸರ್ ಇದ್ದಾರೆ. ಅವರು ಈ ಒಂದು ವೀರಕಪುತ್ರ ಶ್ರೀನಿವಾಸ್ ಅವರ ಪುಸ್ತಕ ಸಂತೆಯನ್ನು ಇವತ್ತು ಅತಿಥಿಯಾಗಿ ಕೂಡ ಪಾಲ್ಗೊಳ್ತಾ ಇದ್ದಾರೆ ಮತ್ತು ಅನೇಕ ಬಾರಿ ಈ ಕಾರ್ಯಕ್ರಮಗಳಲ್ಲಿ ಕೂಡ ಹಿಂದೆ ಪಾಲ್ಗೊಂಡಿರುವಂಥದ್ದಿದೆ. ಒಟ್ಟಾರೆ ಈ ವ್ಯವಸ್ಥೆಯ ಬಗ್ಗೆ ಇಲ್ಲಿನ ಜನರ ಅಭಿಪ್ರಾಯಗಳು ಮತ್ತು ನಮ್ಮ ಭಾಷೆಯ ಬೆಳವಣಿಗೆ ದೃಷ್ಟಿಯಿಂದ ಈ ಒಂದು ಪುಸ್ತಕ ಸಂತೆ ಎಷ್ಟು ಮಹತ್ವದ ಅನ್ನುವಂಥ ವಿಷಯವನ್ನು ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ಸರ್ ನಮಸ್ಕಾರ. ಈ ಪುಸ್ತಕ ಸಂತೆ ಒಟ್ಟಾರೆ ನಮ್ಮ ಕನ್ನಡ ಭಾಷೆಯ ಬೆಳವಣಿಗೆ ಇರ್ಬೋದು, ನಮ್ಮ ಸಾಹಿತ್ಯದ ಬೆಳವಣಿಗೆ ಇರ್ಬೋದು, ಎಷ್ಟು ಮಹತ್ವದ್ದಾಗಿದೆ ಅನ್ನೋದು.
ಮೊದಲನೇದು, ಈ ಪುಸ್ತಕ ಸಂತೆ ಕನ್ನಡ ಸಾಹಿತ್ಯ ಲೋಕದಲ್ಲಿ, ಪುಸ್ತಕ ಲೋಕದಲ್ಲಿ ಅತ್ಯಂತ ಮಹತ್ವದ್ದು. ಈ ರೀತಿಯ ಪುಸ್ತಕ ಸಂತೆಗಳು ಅಥವಾ ಮೇಳಗಳು ಆಗಾಗ ಆಗ್ತಾ ಇರಬೇಕು. ಸರ್ಕಾರ ಕೂಡ ಇಂತಹ ಮೇಳಗಳನ್ನು ನಡೆಸಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ. ಅಕಾಡೆಮಿಗಳು, ಪ್ರಾಧಿಕಾರಗಳು ವೀರಕಪುತ್ರ ಶ್ರೀನಿವಾಸ್ ಏನಿಲ್ಲಿ ಮಾಡ್ತಾ ಇದ್ದಾರಲ್ಲ ಈಗ ಪುಸ್ತಕ ಸಂತೆ, ವೀರಲೋಕ ಪುಸ್ತಕ ಸಂತೆ, ಇದ್ರ ಜೊತೆ ಕೈ ಜೋಡಿಸ್ಬೇಕು. ಮತ್ತು ಇದು ಒಂದು ಮಾದರಿ ರೀತಿಯಲ್ಲಿ ನಡೀತಾ ಇದೆ ನೋಡಿ. ಇಷ್ಟು ಮಳೆ ಬಂದರೂ ಕೂಡ ಇಲ್ಲಿ ಇವತ್ತು ಸುಮಾರು ಒಂದು ಐವತ್ತು ಸಾವಿರ ಒಂದು ಲಕ್ಷ ಜನ ಅದಾರ ಈಗ ಇಲ್ಲಿ. ಇಂಥ ಒಂದು ಜನರನ್ನು ತಲುಪುವಂತಹ ಸಾಹಿತ್ಯ ನಮ್ಮಲ್ಲಿದೆ, ಅದನ್ನು ತಲುಪಿಸುವ ಕೆಲಸ ಆಗಬೇಕು. ಈ ದೃಷ್ಟಿಯಿಂದ ನಮ್ಮ ವೀರಕಪುತ್ರ ಶ್ರೀನಿವಾಸರವರ ಈ ಪುಸ್ತಕ ಸಂತೆ ಅತ್ಯಂತ ಸಾರ್ಥಕವಾಗಿದೆ. ಇಲ್ಲಿ ನೋಡ್ರಿ, ಮಕ್ಕಳಿಗಾಗಿ ವಿಶೇಷ ವ್ಯವಸ್ಥೆ ಇದೆ. ಹಿರಿಯ ಲೇಖಕರನ್ನ, ಕಲಾವಿದರನ್ನ ಎಲ್ಲರೂ ಭೇಟಿಯಾಗಬಹುದು. ಆಮೇಲೆ ನಿಮ್ಗೆ ಬೇಕಂದ್ರೆ ಆಹಾರ ಮೇಳವಿದೆ. ಇಲ್ಲಿ ನೋಡ್ರಿ, ಈ ಒಂದು ಇಪ್ಪತ್ತೈದು ಮೂವತ್ತು ಪುಸ್ತಕಗಳು ಬಿಡುಗಡೆ ಇವತ್ತು ಒಂದೇ ದಿವಸಕ್ಕೆ ಆಗ್ತಾವೆ. ಅಂದ್ರೆ ನೂರಾರು ಪುಸ್ತಕಗಳ ಬಿಡುಗಡೆ, ನೂರಾರು ಸಾಹಿತಿಗಳ ಭೇಟಿ, ಸಂಗೀತಗಾರರು ಎಲ್ಲ ಇದೆ ಇಲ್ಲಿ. ನನ್ನ ಪ್ರಕಾರ ಕನ್ನಡ ಭಾಷೆ ಸಂಸ್ಕೃತಿಯನ್ನು ಕಟ್ಟಿಕೊಡುವಲ್ಲಿ, ಬೆಳೆಸುವಲ್ಲಿ ಈ ಒಂದು ಪುಸ್ತಕ ಸಂತೆಯ ಮಹತ್ವ ಬಹಳಷ್ಟಿದೆ. ಅದಕ್ಕಾಗಿ ನಾನು ವೀರಕಪುತ್ರ ಶ್ರೀನಿವಾಸನವರ ಶ್ರೀನಿವಾಸ್ ಅವರನ್ನು ಮತ್ತು ಅವರ ಎಲ್ಲ ಕಾರ್ಯಕರ್ತರನ್ನು ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಇದು ಬೆಂಗಳೂರಲ್ಲಿ ನಡೀತಾ ಇದೆ, ಬೆಂಗಳೂರಿನ ಹೊರಗಡೆ ಕೂಡ ನಡೆದ್ರೆ ಇದರ ಅನುಕೂಲ ಜಾಸ್ತಿ ಆಗುತ್ತೆ.
ಖಂಡಿತ ಎಲ್ಲ ಬೆಂಗಳೂರಲ್ಲಿ ಕೇಂದ್ರವಾಗಿ ನಡೆಯೋದು ಬೇಡ.
ಈಗ ಬೆಂಗಳೂರಲ್ಲಿ ನಡೆದಿದೆ, ಒಳ್ಳೇದಾಗಿದೆ. ಬೆಂಗಳೂರಲ್ಲಿಯೇ ಇಷ್ಟೊಂದು ಪ್ರೋತ್ಸಾಹ ಇದಕ್ಕೆ ಸಿಗ್ತಾ ಇದೆ ಅಂದರೆ, ನಾ ಹೇಳೋದು ಬೀದರ್ದಿಂದ ಚಾಮರಾಜನಗರವರೆಗೆ, ಮಂಗಳೂರಿಂದ ಕೋಲಾರವರೆಗೆ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿಯೂ ಇದು ನಡಿಬೇಕು. ಮತ್ತು ನಡೆಸಿದರೆ ನನ್ನ ಪ್ರಕಾರ, ನನ್ನ ಅನುಭವ ಏನಂದರೆ, ಇದಕ್ಕೆ ಅತ್ಯಂತ ಒಳ್ಳೆಯ ಪ್ರೋತ್ಸಾಹ ಎಲ್ಲ ಕಡೆ ಸಿಗುತ್ತದೆ. ಮೊದಲು ಇದು ಆದ ಕೂಡಲೇ ಬೆಳಗಾವಿ, ಗುಲ್ಬರ್ಗ, ಮೈಸೂರು, ಮಂಗಳೂರು ಈ ನಾಲ್ಕು ಕೇಂದ್ರಗಳಲ್ಲಿ ನಮ್ಮ ಮಿತ್ರ ವೀರಕಪುತ್ರವರು ಮಾಡ್ತಾರ ಅಂತ ನಾನು ಬಯಸ್ತೀನಿ. ಆಮೇಲೆ ಎಲ್ಲ ಕಡೆನೂ ಮಾಡ್ಬೋದು.
Thank you sir.
ನಮಸ್ಕಾರ.
ಇದು ಮನು ಬಳಿಗಾರ್ ಅವರ ಮಾತು. ನಮ್ಮ ಜೊತೆಗೆ ಖ್ಯಾತ ಬರಹಗಾರ ಆಗಿರುವಂಥ ಭೈರಮಂಗಲ ರಾಮೇಗೌಡರು ನಮ್ಮ ಜೊತೆಗಿದ್ದಾರೆ. ಈ ಒಂದು ವೀರಲೋಕ ಪುಸ್ತಕ ಸಂತೆಯ ವ್ಯವಸ್ಥೆಯ ಬಗ್ಗೆ, ಇದರ ಅನುಕೂಲತೆಗಳ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಹಂಚಿಕೊಳ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈ ವೀರಲೋಕ ಪುಸ್ತಕ ಸಂತೆ ವರ್ಷದಿಂದ ವರ್ಷಕ್ಕೆ ಬಹಳ ಜನಪ್ರಿಯತೆಯನ್ನು ಪಡೀತಾ ಇದೆ. ಒಂದು ವಾಂಗ್ಮಯ ಲೋಕವನ್ನು ಇನ್ನೂ ವಿಸ್ತರಣೆ ಮಾಡ್ತಾ ಇದೆ, ಕನ್ನಡ ಓದುಗರನ್ನು ಹೆಚ್ಚಿಸ್ತಾ ಇದೆ, ಅದೇ ರೀತಿ ಬರಹಗಾರರನ್ನು ಹೆಚ್ಚಿಸ್ತಾ ಇದೆ. ಇದರ ಒಟ್ಟಾರೆ ಒಂದು ಅನುಕೂಲತೆ ಹೇಗೆ ಆಗ್ತಾ ಇದೆ ಕನ್ನಡ ಭಾಷೆ ಅಭಿವೃದ್ಧಿ?
ವೀರಲೋಕದ ಈ ಪುಸ್ತಕ ಮೇಳದ ಕಲ್ಪನೆಯೇ ಬಹಳ ಅದ್ಭುತವಾದದ್ದು ಮತ್ತು ಕನ್ನಡಕ್ಕೆ ಹೊಸ ರೀತಿಯದು. ಇದನ್ನ ಅವರು ಸಂತೆ ಅಂತ ಕರೀತಾರೆ. ಹಿಂದೆ ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಊರುಗಳಲ್ಲಿ ಸಂತೆಗಳು ನಡೀತಾ ಇತ್ತು. ಅಲ್ಲಿ ಯಾರ್ಯಾರಿಗೆ ಏನೇನು ಬೇಕೋ ಅದೆಲ್ಲವೂ ಕೂಡ ಒಂದ್ ಕಡೆ ಸಿಕ್ತಿತ್ತು. ಇದನ್ನ ಪುಸ್ತಕ ಲೋಕಕ್ಕೆ ವಿಸ್ತರಣೆ ಮಾಡುವ ಒಂದು ಸಾಹಸ ನಮ್ಮ ವೀರಕಪುತ್ರ ಶ್ರೀನಿವಾಸ್ ಅವರಿಗೆ ಬಂದು, ಅವರನ್ನ ನೋಡ್ತಾ ಬಂದಿರೋ ಹಾಗೆ ಅವರ ಆಲೋಚನೆ ಏನಿದೆ, ಅವರ ಕನಸೇನಿದೆ, ಮಹತ್ವಾಕಾಂಕ್ಷೆ ಏನಿದೆ, ಅದನ್ನ ಬಹಳ ಬೇಗನೆ ಕಾರ್ಯರೂಪಕ್ಕೆ ತರುವಂತ ಒಂದು ಧೀಮಂತಿಕೆ ಅವರಲ್ಲಿ ಕಾಣಿಸ್ತದೆ. ಈ ಕಲ್ಪನೆಯನ್ನು ಅವರು ಹಿಂದೆ ತೂರ್ಬಿಟ್ಟಂತ ಸಂದರ್ಭದಲ್ಲಿ ಇದೆಲ್ಲವೂ ಕನ್ನಡದ ಮಟ್ಟಿಗೆ ಸಾಧ್ಯವೇ, ಇದನ್ನ ಓದುಗರು, ಪ್ರಕಾಶಕರು, ಮಾರಾಟಗಾರರು ಇವರೆಲ್ಲರೂ ಕೂಡ ಯಾವ ರೀತಿಯಲ್ಲಿ ಬೆಂಬಲಿಸ್ತಾರೆ ಅಥವಾ ಸ್ವೀಕರಿಸ್ತಾರೆ ಅನ್ನೋದ್ರ ಬಗ್ಗೆ ಬಹಳಷ್ಟು ಅನುಮಾನ ಇದೆ. ಆದರೆ ಅವರ ನಿರೀಕ್ಷೆಗೆ ಮೀರಿ ಪುಸ್ತಕ ಸಂತೆಗೆ ಜನ ಬಂದರು. ಅಲ್ಲಿ ಅವರು ಗಮನಿಸಿದ ಹಾಗೆ ಇದನ್ನ ಹೇಗೆ ವಿಸ್ತರಿಸ್ಕೋಬಹುದು ಈ ಜಾಲವನ್ನ. ಆಮೇಲೆ ಇವತ್ತು ಪುಸ್ತಕಗಳು ಮಾರಾಟ ಆಗೋದಿಲ್ಲ, ಅನೇಕ ವರ್ಷಗಳ ಕಾಲ ಪುಸ್ತಕ ಇರ್ತದೆ ಎನ್ನುವಂಥದ್ದನ್ನ ಅವರು ಸುಳ್ಳು ಮಾಡಿದ್ದಾರೆ. ಇನ್ನೂ ವಿಶೇಷ ಅಂತ ಅಂದ್ರೆ ಉದಯೋನ್ಮುಖ ಲೇಖಕರು, ಅವರು ಸಾಹಿತ್ಯ ಲೋಕಕ್ಕೆ ಪರಿಚಯವೇ ಆದವರಲ್ಲ, ಅಂಥವ್ರನ್ನ ಗುರುತಿಸಿ ಹಿರಿಯ ಸಾಹಿತಿಗಳ ಜೊತೆಯಲ್ಲಿ ಪುಸ್ತಕಗಳನ್ನ ಪ್ರಕಟಣೆ ಮಾಡುವಂಥದ್ದು ಅದು ಇಲ್ಲಿ ಸಿಗುವಂಥದ್ದು. ಆಮೇಲೆ ಪುಸ್ತಕ ಮೇಳ ನಮ್ಮಲ್ಲಿ ನಡೀತಾ ಇದೆ. ಅದೆಲ್ಲ ಯಾರಿಗೆ ಸಾಧ್ಯ ಅಂತ ಅಂದ್ರೆ ಸರ್ಕಾರದ ಅಂಗಸಂಸ್ಥೆಗಳು, ಪುಸ್ತಕ ಪ್ರಾಧಿಕಾರದಂಥವಕ್ಕೆ ಎಲ್ಲ ಅನುಕೂಲಗಳು ಇರ್ತವೆ, ಅವ್ರಿಗೆ ಸ್ಥಳ ಇರ್ತದೆ, ಅವರು ಪ್ರಕಾಶಕರನ್ನ ಭೇಟಿ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಆದರೆ ಒಬ್ಬ ಖಾಸಗಿ ಪ್ರಕಾಶಕ ಅಥವಾ ಒಬ್ಬ ವ್ಯಕ್ತಿ, ಇದೊಂದು ಏಕವ್ಯಕ್ತಿ ಸಾಹಸ ಇದೆ. ಹಿಂಗಾಗಿ ಅವರು ಅದನ್ನ ಬಹಳ ವ್ಯವಸ್ಥಿತವಾಗಿ ಅವ್ರ ಹಿಂದೆ ನೋಡಿದ ಮೇಳಗಳಲ್ಲಿ ಏನೇನು ಕುಂದುಕೊರತೆಗಳಿತ್ತು, ಜನ ಇಲ್ಲಿನ್ನೂ ಏನು ಇರಬೇಕು ಅಂತ ಬಯಸ್ತಾ ಇದ್ರು, ಅವುಗಳನ್ನೆಲ್ಲವನ್ನೂ ಕೂಡ ಇಲ್ಲಿ ತೆಗೆದುಕೊಂಡು ಬಂದು ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಏನನ್ನ ಅಪೇಕ್ಷಿಸ್ಬೋದು ಅದು ಒಂದೇ ವೇದಿಕೆಯಲ್ಲಿ ಒಂದೇ ಭಾಗದಲ್ಲಿ ಸಿಗುವ ರೀತಿಯಲ್ಲಿ ಅವರು ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ನಾನು ಕೆಲವು ಪುಸ್ತಕ ಮಳಿಗೆಗಳನ್ನು ಭೇಟಿ ಮಾಡ್ಕೊಂಡು ಬಂದೆ. ನೋಡಿ, ಅಕಾಲದಲ್ಲಿ ಮಳೆ ಬಂತು. ಮಳೆ ಬಂದರೆ ಜನ ಬರಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ವೀರಕಪುತ್ರ ಶ್ರೀನಿವಾಸ್ ಮಾಡುವಂಥ ಈ ಸಂತೆಯಲ್ಲಿ ಮಳೆ ಬಂದರೂ ಕೂಡ ಏನೂ ತೊಂದರೆ ಆಗದೆ ಇರುವಂಥ ಒಂದು ವ್ಯವಸ್ಥೆ ಮಾಡಿರ್ತಾರೆ ಎನ್ನುವಂಥ ನಂಬಿಕೆಯನ್ನು ಇಟ್ಕೊಂಡೇ ಜನ ಬಂದಿದ್ದಾರೆ. ಈಗ ಅವರು ಒಂದು ಲಕ್ಷ ಜನ ನಿರೀಕ್ಷೆ ಮಾಡಿದ್ದಾರೆ. ಇವತ್ತಾಗ್ಲೇ ಒಂದು ನಾಲ್ಕೈದು ಸಾವಿರ ಜನ ಇವತ್ತು ಭೇಟಿ ಕೊಟ್ಟಿದ್ದಾರೆ. ಇನ್ನು ಸಂಜೆ ಆದ ನಂತರದಲ್ಲೆಲ್ಲ ಬಿಡುವು ಮಾಡಿಕೊಂಡು ಹೆಚ್ಚು ಜನ ಬರುವಂಥ ಸಾಧ್ಯತೆ ಇರ್ತದೆ. ಹಿಂಗಾಗಿ ಪುಸ್ತಕಗಳ ಮಾರಾಟಕ್ಕೆ ಪ್ರಕಾಶಕರು ಧೈರ್ಯವಾಗಿ ನಮ್ಮ ಪುಸ್ತಕಗಳನ್ನು ಮಾಡಬಹುದು ಅನ್ನುವಂಥ ಒಂದು ವಿಶ್ವಾಸವನ್ನು ಮೂಡಿಸೋದಕ್ಕೆ, ಆಮೇಲೆ ಹೊಸ ಅಭಿರುಚಿಯನ್ನು ಪುಸ್ತಕ ಲೋಕದಲ್ಲಿ ಓದುಗರಲ್ಲಿ ಉಂಟು ಮಾಡೋದಕ್ಕೆ ಈ ಥರದ ಸಂತೆಗಳು ಆಗಬೇಕು, ಬ ವ್ಯವಸ್ಥೆಗಳಾಗಬೇಕು. ಇಲ್ಲಿ ಪುಸ್ತಕ ಬಿಡುಗಡೆ ಆಗ್ತದೆ, ಆಮೇಲೆ ಪಕ್ಕದಲ್ಲಿ ಆಹಾರ ಮೇಳ ಅನ್ನುವಂಥದ್ದು ಕೂಡ ನಡೀತಿರ್ತದೆ, ಮಕ್ಕಳಿಗೆ ಮನರಂಜನೆ ಇತ್ಯಾದಿಗಳೆಲ್ಲವೂ ಕೂಡ ದೊರೀತವೆ. ಅಂದರೆ ನಾಲ್ಕೈದು ಗಂಟೆಗಳ ಕಾಲ, ಕೆಲವು ಸಾರಿ ಇಡೀ ದಿವಸ ಇಲ್ಲಿ ಇದ್ಕೊಂಡು ಎಲ್ಲವನ್ನೂ ಕೂಡ ನೋಡ್ಕೊಂಡು ಹೋಗುವಂಥ ಈ ಅದ್ರ ಜೊತೆಗೆ ಪುಸ್ತಕದ ಒಡನಾಟದಲ್ಲೂ ಕೂಡ ಇದ್ದು ಅವ್ರಿಗೆ ಬೇಕಾದದನ್ನು ಆಯ್ಕೆ ಮಾಡಿಕೊಳ್ಳುವಂಥ ಅವಕಾಶ ಇರ್ತದೆ. ಆದ್ದರಿಂದ ಇದು ಕನ್ನಡ ಪುಸ್ತಕ ಲೋಕದಲ್ಲಿ ಒಂದು ಯಶಸ್ವಿಯಾದಂಥ ಸಾಹಸ ಅಂತ ನನಗನ್ನಿಸ್ತದೆ.
Thank you sir, ಧನ್ಯವಾದ. ಇದು ಬೈರಮಂಗಲ ನ- ರಾಮೇಗೌಡರ ಅಭಿಪ್ರಾಯ. ಒಂದು ಪುಸ್ತಕ ಹೇಗೆ ಪ್ರಚಾರವನ್ನು ಪಡೆಯಬೇಕು, ಹೇಗೆ ಜನರಿಗೆ ತಲುಪಬೇಕನ್ನುವಂಥ ಒಂದು ವಿಶಿಷ್ಟವಾದ ಪರಿಕಲ್ಪನೆಯನ್ನು ವೀರಕಪುತ್ರ ಶ್ರೀನಿವಾಸ್ ಅವರು ಮಾಡಿದ್ದಾರೆ ಮತ್ತು ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಇದು ಒಟ್ಟಾರೆ ಕನ್ನಡ ಆ, ಓದುಗರನ್ನ, ಕನ್ನಡ ಭಾಷೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಒಂದು ಯಶಸ್ವಿ ಪ್ರಯೋಗ ಅನ್ನುವಂಥ ಮಾತನ್ನು ಬೈರಮಂಗಲ ರಾಮೇಗೌಡರು ಹೇಳಿರುವಂಥದ್ದು.